ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರಿಂದ ವಿಶೇಷ ಪೂಜೆ ಸಲ್ಲಿಕೆ. ಶಿಡ್ಲಘಟ್ಟ ತಾಲೂಕಿನ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಪಟಾಲಮ್ಮ ದೇವಿ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಶುಕ್ರವಾರ ವೈಭವದಿಂದ ನಡೆಯಿತು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದರು. ಬಳಿಕ ಮಾತನಾಡಿದ ಅವರು, ಹಿಂದೂ ದೇವಾಲಯಗಳ ತವರೂರು ಎಂದು ಖ್ಯಾತಿ ಪಡೆಯುತ್ತಿರುವ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಹಿಂದೂ ದೇವಾಲಯಗಳನ್ನು ನಿರ್ಮಾಣ ಮಾಡಿ ಸನಾತನ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಧಾರ್ಮಿಕ ಆಚರಣೆಗೆ ಪ್ರತಿಯೊಬ್ಬರು ಕೈಜೋಡಿಸುವ ಮೂಲಕ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಪಟಾಲಮ್ಮ ದೇವಿಯ ಅನುಗ್ರಹದಿಂದ ಪ್ರತಿಯೊಬ್ಬರ ಕಷ್ಟಗಳು ದೂರವಾಗಿ ಒಳಿತು ಆಗುವ ಮೂಲಕ ದೇವಿಯು ಎಲ್ಲರನ್ನೂ ಆಶೀರ್ವದಿಸಲಿ ಎಂದು ಶುಭ ಕೋರಿದರು. ಇನ್ನು ನೂತನ ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ವಾಸಾಪತ್ರಿಕಾವೃತ್ಯ ಸಿಂಚನಾನಾಮಧೇಯಸ್ಯ ವಿಧಾನ್ ಗೂಢಾಮ್ಯಾಃ.
ಗ್ರಾಮದಲ್ಲಿ ಪಟಾಲಮ್ಮ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಭಾಳಷ್ಟು ಸುಂದರವಾದಂಥ ಒಂದು ದೇವಾಲಯ ನಿರ್ಮಾಣ ಮಾಡಿ ಇವತ್ತು ಸಾರ್ವಜನಿಕರ ಏನು ಅನುಗ್ರಹಕ್ಕೆ, ದರ್ಶನಕ್ಕೆ ದೇವಿನ ಅವಕಾಶ ಮಾಡಿಕೊಟ್ಟಿರೋಂಥದ್ದು, ಪ್ರತಿಷ್ಠಾಪನೆ ಮಾಡ್ತಾರಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಗ್ರಾಮದಲ್ಲಿ ಎಲ್ಲರೂ ಸಹ ಒಗ್ಗೂಡಿ ಒಗ್ಗಟ್ಟಾಗಿ ವಿಶೇಷವಾಗಿ ಎಲ್ಲ ಮುಖಂಡರು, ಯುವಕರು ಜೊತೆಗೂಡಿ ಈ ಧಾರ್ಮಿಕ ಕಾರ್ಯಕ್ರಮ ಮುಂದುವರ್ಸ್ಕೊಳ್ಳೋದಕ್ಕೆ ಒಬ್ಬರ ಇಂದ ಸಾಧ್ಯ ಇಲ್ಲ. ಎಲ್ಲರೂ ಸಹ ಕೈ ಜೋಡಿಸಿ ತಮ್ಮ ಕೈಲಾದ ಮಟ್ಟಿಗೆ ಸಹಕಾರನ ಗ್ರಾಮಸ್ಥರು ಸಹ ನೀಡಿರ್ತಾರೆ. ಅದ್ರ ಜೊತೆಗೆ ಭಕ್ತಾದಿಗಳು, ದಾನಿಗಳು ಎಲ್ಲರ ಸಹಕಾರದಿಂದ ಈ ಒಂದು ಸುಂದರವಾದಂಥ ದೇವಸ್ಥಾನ ಮೂಡಿ ಬಂದಿರೋಂಥದ್ದು ಭಾಳ ಹೆಮ್ಮೆಯ ವಿಚಾರ. ಭಾಳಷ್ಟು ದೇವಿ ದರ್ಶನ ಮಾಡಿಕೊಂಡ್ರೆ ಭಾಳ ನಮಗೆ ರೋಮಾಂಚನ ಆಗ್ತದೆ. ಅದ್ರ ಜೊತೆಗೆ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಸಹ ಹಿಂದೆ ಕಳೆದ ವರ್ಷ ಪ್ರತಿ ಪ್ರತಿಷ್ಠಾಪನೆ ಆಗಿ ದರ್ಶನಕ್ಕೆ ಎಲ್ರಿಗೂ ಸಹ ಅವಕಾಶ ಆಗಿರೋಂಥದ್ದು. ಇದು ಹೇಮ ದೇವಸ್ಥಾನಗಳ ತವರೂರು ತವರೂರು ಅನ್ನಿಸ್ತದೆ. ಅಷ್ಟರ ಮಟ್ಟಿಗೆ ಇಲ್ಲಿ ಒಂದು ಹಿಂದೂ ದೇವಾಲಯಗಳ ನಿರ್ಮಾಣ ಆಗಿ ನಮ್ಮ ಸನಾತನ ಧರ್ಮನ ಉಳಿಸುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಕೈ ಜೋಡಿಸಿ, ಧರ್ಮ ಉಳಿದ್ರೆ ನಾವೆಲ್ಲನೂ ಸಹ ಉಳಿಯುವಂಥದ್ದು. ಆ ನಿಟ್ಟಿನಲ್ಲಿ ಆ ದೇವರದ ಅನುಗ್ರಹದಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಆ ದೇವಿ ಎಲ್ಲರ ಕಷ್ಟಗಳನ್ನ ದೂರ ಮಾಡಿ ಎಲ್ರಿಗೂ ಒಳ್ಳೆಯದಾಗುವಂಥ ನಿಟ್ಟಿನಲ್ಲಿ ಆಶೀರ್ವದಿಸಲಿ ಅಂತೇಳಿ ನಾನು ಪ್ರತಿಯೊಬ್ಬರಿಗೂ ಸಹ ಶುಭ ಕೋರ್ತೀನಿ. ವಿಶೇಷವಾಗಿ ದೇವಸ್ಥಾನದ ಕಟ್ಟಡಕ್ಕೆ ಸಹಾಯ ಮಾಡಿದಂಥ ಎಲ್ರಿಗೂ ಸಹ, ಮತ್ತು ಈ ಒಂದು ಆಡಳಿತ ಮಂಡಳಿ ಏನು ಹಿರಿಯರು ಮುಖಂಡರು ಸೇರಿಕೊಂಡು ಒಂದು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಊರಿನ ಕೆಲಸ ಮಾಡೋಂಥದ್ದು ಇದೆಯಲ್ಲ, ಅದು ಅದನ್ನು ಸಹ ಭಾಳ ಕಷ್ಟ ಸಾಧ್ಯ. ಪ್ರತಿಯೊಬ್ಬರ ಕೈಯಲ್ಲೂ ಮಾತು ಕೇಳಬೇಕು, ಪ್ರತಿಯೊಬ್ಬರ ಕೈಯಲ್ಲೂ ಸಹ ನಿಂದನೆಗಳನ್ನ ಹೊತ್ಕೊಳ್ಳೋಂಥದ್ದು ಏನು ಕೆಲಸ ಆಯ್ತು ಅಂದರೆ ಊರ ಕೆಲಸ ಮಾಡೋಂಥದ್ದು. ಅಂಥವ್ರಿಗೆ ಅದು ತಪ್ಪಿದ್ದಲ್ಲ. ಎಲ್ಲನೂ ಮೀರಿ ಇವತ್ತು ಅವರ ನೋವುಗಳನ್ನ ಮರೆತು ದೇವರ ದರ್ಶನನ ಇವತ್ತು ಎಲ್ರಿಗೂ ಮಾಡಿಕೊಟ್ಟಿರೋದು ನಮ್ಮೆಲ್ಲರ ಸೌಭಾಗ್ಯ. ಆ ಶ್ರಮಿಸಿದಂಥವ್ರಿಗೂ ಸಹ ಈ ಸಂದರ್ಭದಲ್ಲಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಶುಭನ ಕೋರ್ತೇನೆ.